ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋ ಆಲ್ರೆಡಿ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಸೊ Karnataka TET, so Karnataka TET 2024 ಏನು ಎಕ್ಸಾಮ್ ರೀಸೆಂಟಾಗಿ ಆಗಿತ್ತು, ಅದರ ಆನ್ಸರ್ ಕೀ ಕೂಡ ನಾನು ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೆ ಹಿಂದಿನ ವಿಡಿಯೋದಲ್ಲಿ. ಸೊ ಅದರದ್ದು ಅಫಿಷಿಯಲ್ ರಿಸಲ್ಟ್ ಏನಾಗಿದೆ ಇವತ್ತು ಔಟ್ ಆಗಿದೆ. ಸೊ ರಿಸಲ್ಟ್ ಹೆಂಗೆ ನೋಡಬೇಕು ಮತ್ತು ಕ್ವಾಲಿಫಿಕೇಷನ್ ಯಾರ್ಯಾರು ಆಗಿರ್ತೀರೋ ಅವ್ರ ಸರ್ಟಿಫಿಕೇಟ್ ಎಲ್ಲ ಯಾವಾಗ ಡೌನ್ಲೋಡ್ ಮಾಡಬೇಕಂತ ಹೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿಬಿಡಿ. ನನ್ನ ಚಾನಲ್ ಬಂದು ಕನ್ನಡ ಮಾಧ್ಯಮ ವಿದ್ಯಮಾನ, ನಮ್ಮ ಕನ್ನಡ ಶಾಲೆ ನಮ್ಮ ಹೆಮ್ಮೆ. ಸೊ ನೀವು Karnataka TET result check ಮಾಡಬೇಕಂದ್ರೆ ನಿಮ್ಮ ಫಸ್ಟು ನಿಮ್ಮ ಗೂಗಲ್ ಬ್ರೌಸರಲ್ಲಿ ಹೋಗಿ ಅಥವಾ ಕ್ರೋಮಲ್ಲಿ TET ಅಂತ ಹೇಳಿ ಸರ್ಚ್ ಕೊಡಬೇಕು. ಸೊ ಫಸ್ಟ್ ಏನು ಲಿಂಕ್ ಬರುತ್ತೆ, TET 2024 STS Karnataka, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಆನಂತರ ನೀವು ಇಲ್ಲಿ Karnataka TET results 2024 ಅಂತೇನಿದೆಯಲ್ಲ, so ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಅಪ್ಲಿಕೇಶನ್ ನಂಬರ್, ಸೊ ಅಪ್ಲಿಕೇಶನ್ ನಂಬರಲ್ಲಿ ನಿಮ್ಮದು ಅಪ್ಲಿಕೇಶನ್ ನಂಬರನ್ನು ನೀವು ಎಂಟ್ರಿ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ನಾನು ಕ್ಯಾಂಡಿಡೇಟ್ ಡೀಟೇಲ್ಸ್ನ ಹೈಡ್ ಮಾಡ್ತಿದ್ದೀನಿ, ಸೊ ಕ್ಯಾಂಡಿಡೇಟ್ಸ್ ಪ್ರೈವಸಿಗೋಸ್ಕರ. ಸೊ ಡೀಟೇಲ್ಸ್ ಎಂಟರ್ ಮಾಡಿದ ತಕ್ಷಣ ಸೊ ಎಂಟರ್ ಕೊಟ್ಟರೆ ಇಲ್ಲಿ ನೋಡ್ಬೋದು ನಿಮಗೆ application number, name, gender, date of birth, ನಿಮ್ಮದು ಕ್ಯಾಟಗರಿ ಮತ್ತು physically challenged yes or no ಅಂತ ಬರುತ್ತೆ ಫಸ್ಟ್ ಸೆಕ್ಷನಲ್ಲಿ. ಆನಂತರ ಸೆಕೆಂಡ್ ಸೆಕ್ಷನಲ್ಲಿ ನಿಮಗೆ language 1 English, language 2 Kannada, ಅಂದರೆ ನೀವು ಯಾವ್ದು ಬರೆದಿರ್ತೀರ ಆ ಲ್ಯಾಂಗ್ವೇಜ್, ಮತ್ತು ನಿಮ್ಮ ಕೋರ್ ಸಬ್ಜೆಕ್ಟ್ ಮ್ಯಾಥಮೆಟಿಕ್ಸ್. ಇಲ್ಲಿ ಫಸ್ಟ್ ಪೇಪರಲ್ಲಿ EVS mathematics ಇರುತ್ತೆ ಎಲ್ರಿಗೂ. ಸೊ ಇದರಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಅಂದರೆ ಟೋಟಲ್ ಎಷ್ಟು ಮಾರ್ಕ್ಸ್ ಇದೆ, ನೀವು ಎಷ್ಟು ತೊಗೊಂಡಿದ್ದೀರಾ ಅಂಥೇಳಿ ಇಲ್ಲಿ ಕೊಡ್ತಾರೆ. ಆನಂತರ ಇಲ್ಲಿ ರಿಸಲ್ಟಲ್ಲಿ ನೀವು ಕ್ವಾಲಿಫೈಡಾ ಅಥವಾ ನಾಟ್ ಕ್ವಾಲಿಫೈಡಾ ಅಂತೇಳಿ ಮೆನ್ಷನ್ ಮಾಡಿರ್ತಾರೆ. ಸೊ ಇಲ್ಲಿ ಸೆಕೆಂಡ್ ಪೇಪರ್ ಕೂಡ ಸೇಮ್ ಆಗಿರುತ್ತೆ. ಇಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ನಿಮ್ದು ಯಾವುದಿರುತ್ತೆ, ಆಮೇಲೆ ಸೆಕೆಂಡ್ ಲ್ಯಾಂಗ್ವೇಜ್ ಯಾವುದಿರುತ್ತೆ, ಆನಂತರ ನಿಮ್ಮದು core subject mathematics and science. ಇಲ್ಲಿ ಈಗ ನಾನು ಚೆಕ್ ಮಾಡ್ತಿರೋದು ಮ್ಯಾಥಮೆಟಿಕ್ಸ್ ಆ್ಯಂಡ್ ಸೈನ್ಸ್ ಇದೆ. ಸೊ ಇದೇ ಥರ ನಿಮ್ಮದು ಯಾವ ಸಬ್ಜೆಕ್ಟ್ ಇರುತ್ತೆ ಆ ಸಬ್ಜೆಕ್ಟ್ ಬಂದಿರುತ್ತೆ. ಮತ್ತು ಸೇಮ್ ರಿಸಲ್ಟಲ್ಲಿ ಕ್ವಾಲಿಫೈಡ್ ಮತ್ತು not qualified ಅಂತ ಬರುತ್ತೆ. ಸೊ ಇದು ನಿಮ್ಮ ರಿಸಲ್ಟ್ ನೋಡಿಕೊಂಡು ಕ್ವಾಲಿಫೈ ಆದವರು ಇಲ್ಲಿ ಬ್ಯಾಕ್ ಹೋಗ್ಬಿಟ್ಟು, ಸೊ ಇಲ್ಲೊಂದು ಸೆಕೆಂಡ್ ಲಿಂಕ್ ಇದೆ, download Karnataka TET eligibility certificate ಅಂತೇಳಿ. ಸೊ ಇವಾಗ ನಿಮ್ಮದು ಅಪ್ಡೇಟ್ ಆಗಿರಂಗಿಲ್ಲ. ಸೊ ಇನ್ನೊಂದು 3-4 ದಿನದಲ್ಲಿ ಈ ಲಿಂಕ್ನಲ್ಲಿ ನಿಮ್ಮ ಒಂದು ಸರ್ಟಿಫಿಕೇಟ್ ಅಪ್ಲೋಡ್ ಆಗಿರುತ್ತೆ. ಸೊ ಇಲ್ಲಿ ನೀವು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿಬಿಟ್ಟು ಸಬ್ಮಿಟ್ ಕೊಟ್ಟರೆ ನೀವು ಅಲ್ಲಿಂದ ನಿಮ್ಮದು ಸರ್ಟಿಫಿಕೇಟ್ ಏನಿರುತ್ತೆ ಅದನ್ನು ಪಡಿಬೋದು. ಸೊ ಇಷ್ಟು ನೀವು ನಿಮ್ಮ ರಿಸಲ್ಟ್ ನೋಡಬೇಕಾದ ರೀತಿ. ಸೊ ಮತ್ತೆ ಇದ್ರ ಬಗ್ಗೆ ಏನಾದರೂ ಆಫಿಷಿಯಲ್ ನೋಟಿಫಿಕೇಷನ್ ಅಥವಾ ಬೇರೆ ಅಪ್ಡೇಟ್ಸ್ ಇದ್ದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.